ಇವತ್ತು ನನ್ನ ಜೀವನದಲ್ಲಿ ನಾನು ಈ ಕನಕಗಿರಿ ಕ್ಷೇತ್ರ ವಿಷಯದಲ್ಲಿ ಎರಡು ತಪ್ಪು ಮಾಡಿದ್ದೀನಿ. ನಾನು ಭಾರತೀಯ ಜನತಾ ಪಕ್ಷ ಟಿಕೆಟ್ ಸಿಗಲಿಲ್ಲ ಅಂತ ಹೇಳಿ ಬಳ್ಳಾರಿಯಲ್ಲಿ ನನ್ನ ಮನೆ ಗೇಟಿಗೆ ಬಂದು ಕಣ್ಣೀರ್ ಹಾಕೊಂಡು ನನ್ನ ಹತ್ರ ದುಡ್ಡು ತಗೊಂಡ್ ಬಂದಿರುವಂತ ಈ Shivaraj Tangadagi MLA ಆಗಿ ಗೆದ್ದಿದ್ದು ಒಂದು ಕತೆ. ಆ ನಂತರ ನಾನು ಮಂತ್ರಿ ಮಾಡಿದ್ದು ಯಡಿಯೂರಪ್ಪ ಅವರ ಆಶೀರ್ವಾದದಿಂದ ಎರಡನೇ ತಪ್ಪು ನಾನು ಮಾಡಿರುವಂತದ್ದು. ಇವತ್ತು ಅಧಿಕಾರದ ಅಹಂಕಾರದಿಂದ ಒಬ್ಬ ಸಚಿವನಾಗಿ ಈ ದೇಶದ ಪ್ರಧಾನಮಂತ್ರಿಯವರ ಬಗ್ಗೆ ಇವತ್ತು ನಮ್ಮೆಲ್ಲ ನನ್ನ ಅಣ್ಣ ತಮ್ಮಂದ್ರೆಲ್ಲರೂ ಕೂಡ ಇವತ್ತೇನ್ ತಾವು ಹೃದಯದಿಂದ ಪ್ರೀತಿಯಿಂದ ಈ ದೇಶದ ಪ್ರಧಾನಮಂತ್ರಿ ಬಗ್ಗೆ Modi Modi ಅಂತ ತಾವೆಲ್ಲರೂ ಕೂಡ ಕೂಗಾಡ್ತಾ ಇದ್ದೀರೋ, Modi Modi ಅಂತ ಕೂಗಾಡೋರ್ನ ಕಪಾಳಕ್ಕೆ ಬಾರಿಸ್ರಿ ಅಂತೇಳಿ ನಮ್ಮ ತಂಗಡಿಗೆ ಹೇಳಿದ್ದಾನೆ ಬಂಧುಗಳೇ. ನಾನು ನಮ್ಮ ಈ ಸಚಿವ ತಂಗಡಿಗೆ ಒಂದು ಮಾತು ಹೇಳ್ತೀನಿ. ತಮ್ಮ ತಂಗಡಿಗೆ, ನಮ್ಮ ಕಾಟಗಿ ಬಸ್ ಸ್ಟ್ಯಾಂಡ್ ಮುಂದೆ ನಾನು ನಿಂತಿದ್ದೀನಿ. ನನ್ನೆಲ್ಲ ಯುವ ಕಾರ್ಯಕರ್ತರೆಲ್ಲರೂ ಕೂಡ ನನ್ನ ಎಲ್ಲ ಯುವ ಕಾರ್ಯಕರ್ತರು ಕೂಡ Modi Modi ಅಂತ ಕೂಗ್ತಾ ಇದ್ದಾರೆ. ನಿನಗೆ ದಮ್ಮಿದ್ರೆ ಬಂದು ಕಪಾಳ ಕುಡಿತೀಯಾ ನೀನು? ಇವತ್ತು ಇಡೀ ದೇಶ Modi Modi ಅಂತ ಕೂಗಾಡ್ತಾ ಇದ್ರೆ ನಮ್ಮೆಲ್ಲರ ಕಿವಿಗಳಿಗೆ ಒಳ್ಳೆಯ ಸಂಗೀತ ಕೇಳಿದಂಗಿದ್ರೆ ಈ ತಂಗಡಿಗೆ ಕಿವಿಗಳಲ್ಲಿ ಮುಳ್ಳು ಚುಚ್ಚಂಗಾಗ್ತಾ ಇದೆ ಬಂಧುಗಳೇ. ಇವತ್ತು ಆಫ್ಟರ್ ಆಲ್ ನೀನೊಬ್ಬ ಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ ಬಗ್ಗೆ ನೀನು ಆ ರೀತಿ ಮಾತಾಡ್ಬೋದಾ? ನಾನು ತಮ್ಮೆಲ್ಲರಿಗೂ ಒಂದೇ ಮನವಿಯನ್ನ ಮಾಡ್ತಾ ಇದ್ದೀನಿ ಬಂಧುಗಳೇ. ಇಡೀ ಕನಕಗಿರಿ ಕ್ಷೇತ್ರದಲ್ಲಿ ಈ Shivaraj Tangadagi ಬರೋ 28 ಚುನಾವಣೆಯಲ್ಲಿ ಡಿಪಾಸಿಟ್ ಕಳ್ಕೊಳ್ತಾನೆ ಅನ್ನೋ ರೀತಿಯಲ್ಲಿ ಬಸವರಾಜನ್ನ ತಾವು ಗೆಲ್ಲಿಸಬೇಕಾಗಿದೆ ಬಂಧುಗಳೇ. ಇವತ್ತು ತಂಗಡಿಗೆ ಹೇಳ್ತಾನೆ, ಜನಾರ್ಧನ್ ರೆಡ್ಡಿ ಅವ್ರ ಕಥೆಯೆಲ್ಲ ನನಗೆ ಗೊತ್ತಿದೆ, ಅವ್ರನ್ನ ಬೆತ್ತಲ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದಾನೆ. ಬಂಧುಗಳೇ, ಲೇ ತಮ್ಮ ತಂಗಡಿಗೆ, ನಿನ್ನ ಕಾಂಗ್ರೆಸ್ ನಾಯಕರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿಗೆ 4 ವರ್ಷ ಜನಾರ್ದನ್ ರೆಡ್ಡಿನ ಜೈಲಲ್ಲಿಟ್ಟು ಏನು ಮಾಡೋಕ್ಕಾಗಿಲ್ಲ. ಇವತ್ತು ಸುಳ್ಳು ಆರೋಪಗಳನ್ನ ಮಾಡಿ ನನ್ನ ಜೈಲಿಗೆ ಹಾಕಿರುವಂತ ನಿನ್ನ ಕಾಂಗ್ರೆಸ್ ಪಕ್ಷ ಇವತ್ತು ಇಡೀ ದೇಶದಲ್ಲಿ ಬೆತ್ತಲಾಗಿದೆ. ನಿನಗೆ ಬಹಳ ಎಚ್ಚರಿಕೆಯಿಂದ ಮಾತಾಡಬೇಕು. ಇವತ್ತು ಇಡೀ ಕನಕಗಿರಿ ಕ್ಷೇತ್ರದ ಜನರು ಭಾರತೀಯ ಜನತಾ ಪಕ್ಷವನ್ನ, ಡಾಕ್ಟರ್ ಕೆ ಬಸವರಾಜ್ ಅವರನ್ನ ಗೆಲ್ಲಿಸಬೇಕು, 2 ಲಕ್ಷಗಳ ಮತಗಳ ಅಂತರದಿಂದ ಗೆಲ್ಲಿಸಬೇಕು ಅಂತ ಹೇಳಿ ಇಡೀ ಕೊಪ್ಪಳ ಕ್ಷೇತ್ರ ತೀರ್ಮಾನ ಮಾಡಿದೆ. ಬಂಧುಗಳೇ, ತಾವೆಲ್ಲ ಕೂಡ ಕರಡಿ ಸಂಗಣ್ಣವ್ರನ್ನ ನೋಡಿದ್ದೀರಿ. ನಮ್ಮ ಪಾರ್ಟಿಯಲ್ಲಿದ್ದಾಗ ರಾಜರಂಗೆ ಇದ್ರು ಅವರು. ನಿನ್ನೆ ಗಂಗಾವತಿಯಲ್ಲಿ ಮೀಟಿಂಗ್ ಅಲ್ಲಿ ಮೈಕ್ ಇಟ್ಕೊಂಡು ಮುಖ್ಯಮಂತ್ರಿಗಳ ಎದುರುಗಡೆ ಮಾತಾಡಕ್ ಹೋದ್ರೆ ಕರಡಿ ಸಂಗಣ್ಣವ್ರನ್ನ ತಳ್ಳಿಬಿಟ್ರು. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಕೊಪ್ಪಳ ಅಭಿವೃದ್ಧಿ ಆಗಬೇಕು. ಕನಕಗಿರಿ ಕ್ಷೇತ್ರದ ಕನಕಾಚಲೇಶ್ವರ ಮಂದಿರ ಕನಕಗಿರಿ ಇವತ್ತು ಇಡೀ ಪ್ರಪಂಚ ನೋಡುವಂತ ಪುಣ್ಯಕ್ಷೇತ್ರವಾಗಿ ಅಭಿವೃದ್ಧಿ ಆಗಬೇಕು. ಅಂಜನಾದ್ರಿ ಇಡೀ ಪ್ರಪಂಚ ನೋಡುವಂತ ಒಂದು ಧಾರ್ಮಿಕ ಶಕ್ತಿ ಕೇಂದ್ರವಾಗಿ ಬೆಳಿಬೇಕು ಅಂದ್ರೆ ಇವತ್ತು ನಾವೆಲ್ಲರೂ ಕೂಡ ಯಡಿಯೂರಪ್ಪನವರಿಗೆ ಯಾವ ರೀತಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಶಕ್ತಿಯನ್ನು ಕೊಟ್ಟಿದ್ದೀವೋ, ಅವರ ಸುಪುತ್ರರು ವಿಜಯೇಂದ್ರ ಅವರು ಕೂಡ ನಾವೆಲ್ಲರೂ ಕೂಡ ಬೆನ್ನೆಲುಬಾಗಿ ನಿಂತು 28ಕ್ಕೆ 28 ಸೀಟ್ ಗೆಲ್ಲೋದ್ರ ಮೂಲಕ ಬರೋ ದಿನಗಳಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಬಾಹುಬಲಿ ಅಂದ್ರೆ ಅದು ವಿಜಯೇಂದ್ರ ಅಂತ ಹೇಳಿ ನಾವೆಲ್ಲರೂ ಕೂಡ ತೋರಿಸ್ಕೊಡ್ಬೇಕಾಗಿದೆ. ಬಂಧುಗಳೇ, ನಾನು ಇಲ್ಲೇ ಇರ್ತೀನಿ ಗಂಗಾವತಿಯಲ್ಲಿ. ನಾನಿಲ್ಲೇ 10 ನಿಮಿಷ ನಾನು ಗಂಗಾವತಿ. ತಂಗಡಗಿ ಬಗ್ಗೆ ಮಂತ್ರಿ ಅಂತ ಯೋಚನೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಆ ರಾಯರೆಡ್ಡಿ ಯಾವ ಕ್ಷಣದಲ್ಲಿ ಆ ತಂಗಡಿಗಿನ ಕಿತ್ತು ಬಿಸಾಕ್ಬೇಕಂತ ರೆಡಿಯಾಗಿದ್ದಾನೆ. ನೀವು ಯಾರು ಕೂಡ ಎದುರುಂದು ಅಂತ ಅವಶ್ಯಕತೆ ಇಲ್ಲ. ಬಸವರಾಜ್ ಜೊತೆಯಲ್ಲಿ ಜನಾರ್ದನ್ ರೆಡ್ಡಿ ಕೂಡ ನಿಮ್ ಜೊತೆಯಲ್ಲಿ ಇದ್ದು ನಿಮ್ಮೆಲ್ಲ ಕಷ್ಟ ಸುಖಗಳಿಗೆ ಜನಾರ್ದನ್ ರೆಡ್ಡಿ ಇದಾನಂತೇಳಿ ಮಾತನ್ನು ಕೊಟ್ಟು ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.